ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ನಾನು ಅಮ್ಮನ ಮನೆಯಲ್ಲಿ ಇದ್ದೀನಿ. ಅಮ್ಮನ ಮನೆಯಲ್ಲಿ ಒಂದಿಷ್ಟು ಪಾಟ್ಗಳಿಗೆ ಗಿಡಗಳನ್ನು ರಿಪಾಟ್ ಮಾಡಬೇಕಿತ್ತು. ಹಾಗಾಗಿ ಇವತ್ತು ರಿಪಾಟ್ ಮಾಡ್ತಾಯಿದ್ದೀನಿ. ಹಾಗೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ನೋಡಿ, ನಮ್ಮ ಅಮ್ಮನ ಮನೆಯಲ್ಲಿ ತುಂಬ ಲಿಮಿಟೆಡಾಗಿ ಗಿಡಗಳಿದ್ದಾವೆ. ಹೂವಿನ ಗಿಡಗಳು ಜಾಸ್ತಿ ಇಟ್ಟಿದ್ದಾರೆ ಅವರು, ಶೋ ಗಿಡಗಳು ಇಲ್ಲ ಅವ್ರ ಹತ್ರ. ಕನಕಾಂಬರ ಗಿಡ, ದಾಸವಾಳ, ದಾಸವಾಳ ಅಂದರೆ ಮೂರು ಥರ ದಾಸವಾಳ ಹಾಕಿದ್ದಾರೆ. ಒಂದು ಗುಚ್ಚ ದಾಸವಾಳ, ಕೆಂಪು ದಾಸವಾಳ, ಮತ್ತು ಇನ್ನೊಂದು ಬಿಳಿ ದಾಸವಾಳ ಹಾಕಿದ್ದಾರೆ. ಇನ್ನೊಂದಿದೆ ಹಳದಿ ಕಲರ್ದು ಗುಚ್ಚ ದಾಸವಾಳ ಇದೆ. ನಾನು ಒಂದು ಸರಿ ನಿಮಗೆ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಆಮೇಲೆ ಬ್ರಹ್ಮಕಮಲ ಇದೆ, ಇದು ಎಲೆಯಿಂದ ಬಂದಿರುವಂಥದ್ದು. ಹಾಗೆ ಒಂದಿಷ್ಟು ಮೊನ್ನೆ ನಾನು ಅಮರೇಶ್ವರದಲ್ಲಿ ತೊಗೊಂಡಿದ್ದೀನಿ ಅಂತ ನಿನ್ನೆ ವಿಡಿಯೋ ಹಾಕಿದ್ದೆ, ಆ ಗಿಡಗಳು ಕೂಡ ಇದೆ. ಹಾಗೆ ಇಲ್ಲಿ ನಾಗಚಂಪ ಗಿಡ ಏನಿದೆಯಲ್ಲ, ಅದು ಕಟಿಂಗನ್ನು ನಾನು ಹಾಕಿಟ್ಟಿದ್ದೆ ಇವ್ರ ಮನೆಯಲ್ಲಿ, ಅದು ಕೂಡ ಬಂದಿದೆ. ವೀಳ್ಯದೆಲೆ ಅದೆಲ್ಲ ತೊಗೊಂಡಿದ್ದೆ ನಾನು, ನಮ್ಮನೆಗೆ ಅಂತ ತೊಗೊಂಡಿದ್ದದನ್ನ. ಈ ನಾಗಚಂಪ ಗಿಡನ ನಾನು ಅಮ್ಮನ ಮನೆಗೆ ಅಂತ ತಗೊಂಡಿದ್ದು. ಹಾಗೆ ಒಂದು ಸಣ್ಣ ಕರಿಬೇವು ಗಿಡನೂ ಕೂಡ ಅವರು ಹಾಕಿದ್ದಾರೆ. ವಿಂಕ ಇದೆ, ಆಮೇಲೆ ಪರ್ಸ್ಲೇನು, ಪೋರ್ಚುಲಕ್ಕ, ಈ ಥರ ಸೇವಂತಿಗೆ ಇವೆಲ್ಲ ಇದ್ದಾವೆ. ಇವತ್ತು ನಾನೇನು ಮಾಡ್ತಾಯಿದ್ದೀನಿ ಅಂದರೆ, ನೋಡಿ, ದಾಸವಾಳ ಗಿಡಗಳು ತುಂಬಾ ಚೆನ್ನಾಗಿ ಗ್ರೋತ್ ಆಗಿದೆ. ನೆಲದಲ್ಲಿ ಹಾಕಿರೋದ್ರಿಂದ ತುಂಬ ಹೂ ಬಿಡುತ್ತೆ ಫ್ರೆಂಡ್ಸ್. ಬಿಳಿ ದಾಸವಾಳ ನೋಡಿ ಎಷ್ಟು ಬಿಟ್ಟಿದೆ ಅಂತ. ಗುಚ್ಚ ದಾಸವಾಳ ಕೂಡ ಅಷ್ಟೇ ತುಂಬಾ ಬಂದಿದೆ. ಆಮೇಲೆ ಐದು ಪಕ್ಳಿ ದಾಸವಾಳ, ಅದು ಏನಂದರೆ ಐದು ಐದು ಪೆಟಲಿಂದಿದೆ, ಅದು ಕೂಡ ಅಷ್ಟೇ ತುಂಬ ದೊಡ್ಡದಾಗಿ ಬರುತ್ತೆ. ಹಾಗೆ ನಾನು ಮಾವಿನ ಗಿಡ ತೊಗೊಂಡಿದ್ದೆ ಅಂತ ಹೇಳಿದ್ದೆ ನಿಮಗೆ, ಅದು ನೋಡಿ ನಾನು ಇಲ್ಲೇ ಗಿಡದ ನೆರಳಿಗೆ ಇಟ್ಟಿದ್ದೀನಿ, ಯಾಕಂದರೆ ನಾನು ಮನೆಗೆ ಹೋಗಿಲ್ಲ, ಇಲ್ಲೇ ಇಟ್ಟಿದ್ದೀನಿ. ಮನೆಗೆ ಹೋಗಿ ಇದನ್ನು ಹಚ್ತೀನಿ, ಅದನ್ನು ಕೂಡ ನಿಮಗೆ ಶೇರ್ ಮಾಡ್ಕೋತೀನಿ ನಾನು ಯಾವ ರೀತಿ ಹಣ್ಣಿನ ಗಿಡನ ಹಚ್ತೀನಿ ಅಂತ. ಸದ್ಯಕ್ಕೆ ನಾನು ಈ ಪಾಟ್ ಏನಿದೆಯಲ್ಲ, ಈ ಪಾಟಲ್ಲಿ ನಾನು ಗಿಡನ ಹಾಕ್ತಾಯಿದ್ದೀನಿ. ಒಂದು ನಾಲ್ಕು ಚಂಪ ಹಾಕ್ತೀನಿ ಇದರಲ್ಲಿ. ನೋಡಿ, ಇದನ್ನು ನಾನು ಪಾಟನ್ನು ಕೆಳಗಡೆ ಹಾಕಿದೆ, ಯಾಕಂದರೆ ಒಂದು ಕೈಯಲ್ಲಿ ಮೊಬೈಲು ಇದೆ, ಹಾಗಾಗಿ ನಾನು ವಿಡಿಯೋ ಮಾಡೋಕ್ಕೂ ಯಾರೂ ಇಲ್ಲ, ಟ್ರೈಪಾಡು ಇಲ್ಲ ನನ್ನ ಹತ್ರ ಈಗ ಸದ್ಯಕ್ಕೆ. ಹಾಗಾಗಿ ನಾನು ಒಂದು ಕೈಯಿಂದ ವಿಡಿಯೋ ಮಾಡ್ತಾ ಇನ್ನೊಂದು ಕೈಯಿಂದ ಕೆಲಸ ಮಾಡ್ತಾಯಿದ್ದೆ. ನೋಡಿ, ಈ ಪಾಟನ್ನು ನಾನು ಕೆಳಗಡೆ ಹಾಕಿದ್ನಲ್ಲ, ಸ್ವಲ್ಪ ಮಣ್ಣು ಜಿಡ್ಡಿದೆ, ಪರವಾಗಿಲ್ಲ, ಬಟ್ ಚೆನ್ನಾಗಿದೆ ಮಣ್ಣು. ಯಾಕಂದರೆ ಇದರಲ್ಲಿ ನೋಡಿ ಎಷ್ಟು ಎರೆಹುಳ ಇದೆ ಅಂತ. ಸದ್ಯಕ್ಕೆ ನನಗೆ ಒಂದು ಎರಡು ಮೂರು ಮಾತ್ರ ಕಾಣ್ತು. ಮಣ್ಣು ಒಡೆದಾದ ಮೇಲೆ ಗೊತ್ತಾಯಿತು ತುಂಬಾ ಎರೆಹುಳು ಇತ್ತು ಇದರಲ್ಲಿ. ಹಾಗೆ ಒಂದು ಸ್ವಲ್ಪ ಪ್ಲಾಸ್ಟಿಕ್ ಎಲ್ಲ ಇತ್ತು, ಅದನ್ನು ನಾನು ತೆಗಿತೀನಿ.
ಈ ರೀತಿ ಪ್ಲಾಸ್ಟಿಕ್ ಎಲ್ಲ ಇದ್ದರೆ ಒಳ್ಳೆಯದಲ್ಲ, ಹಾಗಾಗಿ ನಾನು ಆವಾಗ ತೆಗೆದುಬಿಡ್ತೀನಿ ಅದಿಷ್ಟನ್ನು. ನೋಡಿ, ಎರೆಹುಳು ಚಿಕ್ಕ ಚಿಕ್ಕದು ತುಂಬಾ ಆಗಿದೆ. ಅದು ಎಲ್ಲ ಎರೆಹುಳುನ ಸೈಡಿಗೆ ಹಾಕ್ಕೋತೀನಿ ನಾನು. ಬಿಸಿಲಿಗೆ ಬಿದ್ದರೆ ಅದು ಬೇಗ ಹಾಳಾಗಿಬಿಡುತ್ತೆ ಎರೆಹುಳು. ಹಾಗಾಗಿ ನೋಡಿ ಎಷ್ಟೊಂದಿದೆ ಅಂತ. ಒಂದು ಕಡೆ ಅಂತೂ ತುಂಬಾ ಆಗಿತ್ತು ಫ್ರೆಂಡ್ಸ್ ಇದು ಈ ಥರ ಎರೆಹುಳು. ಏನಂದರೆ ನಾವು ಕಿಚನ್ ವೇಸ್ಟ್ ಹಾಕಿದಾಗ ಆಮೇಲೆ ಒಂದು ಸ್ವಲ್ಪ ನಾವು ಮಣ್ಣನ್ನು ತೇವ ಇಟ್ಟರೆ ಮಾತ್ರ ಅದರಲ್ಲಿ ಬರುತ್ತೆ. ನೋಡಿ, ಇಲ್ಲಿ ಈ ಪಾಟ್ಗೆ ಹೋಲ್ ನಾನು ಸರಿ ಮಾಡಿಬಿಟ್ಟು ಅದಕ್ಕೆ ಒಂದು ಸಣ್ಣ ಕಲ್ಲನ್ನು ಇಡ್ತಾಯಿದ್ದೀನಿ. ಈಗ ಇದಕ್ಕೆ ಒಂದು ಇಂಚಷ್ಟು ಮಣ್ಣನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಈ ರೀತಿ ಹಾಕೋದ್ರಿಂದ ಏನಂದರೆ ಮೇಲೆ ನಾನೊಂದು ಸ್ವಲ್ಪ ಕಿಚನ್ ವೇಸ್ಟನ್ನು ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ನಾನಿಲ್ಲಿ ಸೊಪ್ಪೆ, ನಾವು ಸೊಪ್ಪು ಕಟ್ ಮಾಡಿರ್ತೀವಲ್ಲ, ಅದು ಕಲ್ಲಂಗಡಿ ಹಣ್ಣಿಂದು ಸಿಪ್ಪೆ, ಉಳ್ಳಾಗಡ್ಡಿ ಸಿಪ್ಪೆ, ಈ ಥರದ್ದನ್ನು ಒಂದು ಸ್ವಲ್ಪ ಹಾಕಿದ್ದೀನಿ. ಜಾಸ್ತಿ ಹಾಕಿಲ್ಲ, ಸ್ವಲ್ಪ ಮಾತ್ರ ಹಾಕಿದ್ದೀನಿ. ಈಗ ಬೇಸಿಗೆ ಆಗಿರೋದ್ರಿಂದ ಸ್ವಲ್ಪ ಹೀಟ್ ಆಗಿಬಿಡುತ್ತೆ, ಹಾಗಾಗಿ ನಾನು ಒಂದು ಸ್ವಲ್ಪ ಮಾತ್ರ ಹಾಕಿ ಇದ್ರ ತುಂಬ ನಾನು ಮಣ್ಣು ತುಂಬಿಟ್ಟು ನಿಮಗೆ ಆಮೇಲೆ ತೋರಿಸ್ತೀನಿ. ಈಗ ಇದು ನಾಗ ಚಂಪ ಗಿಡನ ನಾನು ಪಾ ಪ್ಯಾಕೆಟಿಂದ ಹೊರಗಡೆ ತೆಗಿತೀನಿ. ಆದಷ್ಟು ಪೂರ್ತಿಯಾಗಿ ತೆಕ್ಕೋತೀನಿ ನಾನು. ಕೆಲವೊಮ್ಮೆ ಏನಾಗಿರುತ್ತೆ ಅಂದರೆ ಅವರು ಕೆಳಗಡೆ ಒಂದು ಬಾಸ್ಕೆಟ್ ಹಾಕಿರ್ತಾರೆ ನರ್ಸರಿನಲ್ಲಿ, ಹಾಗಾಗಿ ನಾನು ಆದಷ್ಟು ಇದನ್ನು ತೆಗೆದುಬಿಟ್ಟು ನೋಡಿ ಆಮೇಲೆ ಹಾಕ್ತೀನಿ ನಾನು. ನೋಡಿ, ಇದು ಮಣ್ಣು ತುಂಬ ಚೆನ್ನಾಗಿ ಇರುವಂಥ ಮಣ್ಣಲ್ಲಿ ಅವರು ಕಟಿಂಗ್ಸನ್ನು ಹಾಕಿದ್ದಾರೆ. ನೋಡಿ, ಬೇರೆ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತ ನಾನು ಪೂರ್ತಿ ತೆಗೆದೆ. ಈಗ ಇದನ್ನು ಈ ಮಣ್ಣು ಒಳಗಡೆನೆ ಹಾಕ್ತೀನಿ ನಾನು. ನೋಡಿ, ಈ ರೀತಿ ಹಾಕಿಬಿಟ್ಟು ಚೆನ್ನಾಗಿ ಮಣ್ಣನ್ನು ಅದಕ್ಕೆ ನಡುವೆ ಒತ್ತಬೇಕು. ಅಂದರೆ ಗಿಡ ಬೀಳದೆ ಇರೋ ಥರ ನಾವು ಮಾಡಬೇಕು. ನಾನು ಈ ರೀತಿಯಾಗಿ ಮಾಡ್ತಾಯಿದ್ದೀನಿ. ಇದಕ್ಕೆ ಇನ್ನೊಂದು ಸ್ವಲ್ಪ ಮಣ್ಣನ್ನು ನಾನು ಹಾಕ್ಕೋತೀನಿ, ಅಂದರೆ ಗಿಡ ಬಾಗೋದಿಲ್ಲ ಅನ್ನೋಕ್ಕೋಸ್ಕರ ಅಷ್ಟೇ. ಈ ರೀತಿ ಹಾಕಿದ್ರೆ ತುಂಬ ಒಳ್ಳೆಯದು. ಈ ಹೂವು ತುಂಬಾ ಚೆನ್ನಾಗಿ ಬಿಡುತ್ತೆ ಫ್ರೆಂಡ್ಸ್, ಇದು ವರ್ಷ ಪೂರ್ತಿ ಬರುತ್ತೆ. ನನ್ನ ಗಾರ್ಡನ್ನಲ್ಲಿ ಇದೆಯಲ್ಲ, ತುಂಬ ಚೆನ್ನಾಗಿ ಹೂಗಳನ್ನ ಕೊಡುತ್ತೆ. ಇನ್ನು ಈ ಪಾಟಲ್ಲೂ ಕೂಡ ನಾನು ಪಾಟನ್ನು ಖಾಲಿ ಮಾಡ್ತಾ ಇದ್ದೀನಿ. ಇದರಲ್ಲಿ ಸೇವಂತಿಗೆ ಸಸಿ ಇತ್ತು ಒಂದು, ಅದನ್ನು ಪ್ಯಾಕೆಟಲ್ಲಿ ಹಚ್ತಾ ಇದ್ದೀನಿ. ಯಾಕಂದರೆ ಕೆಳಗಡೆ ಸದ್ಯಕ್ಕೆ ಜಾಗ ಇಲ್ಲ, ಹಾಗಾಗಿ ನಾನು ಕೆಳಗಡೆ ಹಚ್ತಾ ಇದ್ದೀನಿ. ಆ ಆ ಪಾಟನ್ನು ಕೂಡ ನಾನು ಖಾಲಿ ಮಾಡ್ತೀನಿ. ಇದರಲ್ಲೊಂದು ಕನಕಾಂಬರ ಗಿಡ ಇದೆ, ಅದನ್ನು ಕೂಡ ನಾನು ತೆಗಿತೀನಿ. ಹಾಗೆ ಕನಕಾಂಬರ ತೆಗ್ ತೆಗಿತೀನಲ್ಲ, ಅದು ಪಾಟ್ ಖಾಲಿ ಆಗುತ್ತೆ. ಆ ಪಾಟ್ಗೆ ನಾನು ಈ ದಾಸವಾಳ ಗಿಡನ ಶಿಫ್ಟ್ ಮಾಡ್ತೀನಿ. ಇಲ್ಲಿ ಇದು ಚೆನ್ನಾಗಿ ಬೆಳೀತಾ ಇಲ್ಲ, ನೆಲದಲ್ಲಾದ್ರೂ ನಾನು ಹಚ್ಚಿದಾಗ ಎಷ್ಟಿತ್ತು ಅಷ್ಟೇ ಇದೆ, ಏನೂ ಬೆಳವಣಿಗೆ ಇಲ್ಲ ಇದ್ರದ್ದು. ಹಾಗಾಗಿ ನಾನು ಇದನ್ನು ತಂದು ಇದರಲ್ಲೇ ಹಚ್ತಾ ಇದ್ದೀನಿ.
ನೋಡಿ, ಎಲ್ಲ ಗಿಡನೂ ತೆಗ್ದೆ ನಾನು. ಈಗ ಇದನ್ನು ಇಟ್ಬಿಟ್ಟು ಮಣ್ಣು ಹಾಕಿ ಹಚ್ಚಿದ ಮೇಲೆ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ನಾಲ್ಕು ಚಂಪ ಹಚ್ಚಿದ್ದಾಯಿತು. ಇನ್ನು ಈ ದಾಸವಾಳ ಎರಡು ಮೊಗ್ಗಿದೆ ಇದರಲ್ಲಿ, ಇದನ್ನು ಕೂಡ ನಾನು ಹಚ್ಚಿದೆ. ಇನ್ನು ಈ ಜಾಗಕ್ಕೆ ಏನಂದರೆ ಇಲ್ಲಿ ಖಾಲಿಯಾಗಿತ್ತಲ್ಲ ದಾಸವಾಳ ಇದ್ದಲ್ಲಿ ನಾನು ಕನಕಾಂಬ್ರನ ಹಚ್ಚಿದ್ದೀನಿ. ನನ್ನ ಮಗಳು ನೀರು ಹಾಕ್ತಾ ಇದ್ದಾಳೆ. ಎಲ್ಲ ಗಿಡಕ್ಕೂ ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಹೋಗ್ತಾ ಇದ್ಲು. ನಾನು ಸ್ವಲ್ಪ ಜಾಸ್ತಿ ಹಾಕಕ್ಕೆ ಹೇಳಿದೆ, ಹಾಗಾಗಿ ಅವಳು ನೀರು ಹಾಕ್ತಾ ಇದ್ದಾಳೆ. ಯಾಕಂದರೆ ಫಸ್ಟ್ ಟೈಮ್ ನಾವು ರಿಪಾಟ್ ಎಲ್ಲ ಮಾಡಿದಾಗ ಹೋಲ್ ಡ್ರೈನೇಜ್ ಹೋಲ್ ಸರಿಯಾಗಿದೆಯಾ ಇಲ್ವಾ ಅಂತ ಒಂದು ಸರಿ ಚೆಕ್ ಮಾಡ್ಕೋಬೇಕು. ನಾನು ಪೂರ್ತಿಯಾಗಿ ನೀರು ಹಾಕಕ್ಕೆ ಹೇಳಿದೆ ಅವಳಿಗೆ, ಅವಳು ಹಾಕ್ತಾ ಇದ್ದಾಳೆ. ಅವಳು ನೀರು ಹಾಕೋಕ್ಕೆ ಕಾಯ್ತಾ ಇದ್ಲು ಎಷ್ಟೊತ್ತಿಂದನೂ, ನಾನು ಗಿಡ ಯಾವಾಗ ಹಾಕ್ತೀನಿ, ಯಾವಾಗ ನೀರು ಹಾಕಬೇಕು ಅಂತ. ಅವಳಿಗೆ ನಾವು ಈಗ ಅಮ್ಮನ ಮನೆಯಲ್ಲಿರೋದ್ರಿಂದ ಗಿಡಗಳಿಗೆ ನೀರು ಹಾಕೋದು ಕಡಿಮೆ ಆಗಿದೆ ಅವಳಿಗೆ. ಒಂದು ಆ್ಯಕ್ಟಿವಿಟಿ ಮಕ್ಕಳಿಗೆ, ಅದು ಒಂದು ಸ್ವಲ್ಪ ತಪ್ಪದಂಗಾಗಿ ಸ್ವಲ್ಪ ಬೇಜಾರಾಗಿತ್ತು ಅವಳಿಗೆ. ಇವತ್ತು ತುಂಬಾ ಖುಷಿ ಆದ್ಲು ಅವಳು. ಹಂಗಾಗಿ ನಾನು ಅವಳಿಗೆ ನೀರು ಹಾಕಕ್ಕೆ ಬಿಟ್ಟಿದ್ದೆ ನಾನು. ನೋಡಿ, ಚೆನ್ನಾಗಿ ಒಂದು ಸರಿ ನೀರನ್ನು ಹಾಕಿ ಡ್ರೈನೇಜ್ ಹೋಲ್ ಚೆಕ್ ಮಾಡಿಬಿಟ್ರೆ ತುಂಬಾ ಒಳ್ಳೆಯದು. ಇಲ್ಲಾಂದರೆ ಆಮೇಲೆ ನಮಗೆ ಅದು ಡ್ರೈನೇಜ್ ಹೋಲ್ ಸರಿ ಇಲ್ಲ ಅಂತ ಅನಿಸಿದ್ರೆ ಸ್ವಲ್ಪ ಮತ್ತೆ ಅದನ್ನೆಲ್ಲ ತೆಗೆದು ರಿಪೋರ್ಟ್ ಎಲ್ಲ ಮಾಡಬೇಕಾಗತ್ತೆ. ನೋಡಿ, ಈ ಸೇವಂತಿಗೆ ಗಿಡ ಕೂಡ ನಾನು ಇದರಲ್ಲೇ ಹಚ್ಚಿದ್ದೀನಿ. ನೆಕ್ಸ್ಟ್ ಅದನ್ನು ಬೇರೆ ಯಾವುದಕ್ಕಾದರೂ ಹಾಕ್ತೀನಿ, ಸದ್ಯಕ್ಕೆ ಏನೂ ಇರಲಿಲ್ಲ, ಹಾಗಾಗಿ ಅಲ್ಲಿ ಹಾಕಿದ್ದೀನಿ. ಇನ್ನು ಈ ಕನಕಾಂಬರ ಗಿಡ, ಅದಕ್ಕೂ ಕೂಡ ನೀರು ಹಾಕಬೇಕು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. Thank you.